ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹುರುಳಿಕಾಳು ಮತ್ತು ಬೇಳೆ ಸಾಂಬಾರು. ತುಂಬಾ ರುಚಿಯಾಗಿರುತ್ತೆ. ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಹುರುಳಿಕಾಳಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಹುರುಳಿಕಾಳು, ಹಾಗೆಯೇ ಒಂದು ಚಿಕ್ಕ ಕಪ್ಪಲ್ಲಿ ತೊಗರಿಬೇಳೆ, ಎಷ್ಟು ತೊಗೊಂಡ್ರೂ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಎರಡು ಕಾಳುಗಳನ್ನು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ನೋಡಿ, ನವಿಲು ಕೋಸು ಹಾಗೆಯೇ ಎರಡು ಕ್ಯಾರೆಟನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಆಪ್ಷನಲ್ ತರಕಾರಿ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಎರಡು ಟೊಮೊಟೊ, ಒಂದು ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿ, ಇದಿಷ್ಟನ್ನು ಹಾಕಿ ಬೇಳೆ ಮತ್ತು ತರಕಾರಿ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಿದ್ದ ನಂತರ ಸ್ವಲ್ಪ ಕರಿಬೇವಿನ ಎಲೆ ಹಾಗೆಯೇ ಸ್ವಲ್ಪ ಅರಶಿನ ಅರಶಿನವನ್ನು ಹಾಕಿ ಕುಕ್ಕರ್ ಲಿಡ್ ಮುಚ್ಚಿ ಸುಮಾರು ಒಂದು ಮೂರು ವಿಷಲನ್ನು ತೆಗೆಸ್ಕೊಳ್ಳೋಣ. ನೋಡಿ, ಈಗ ಮೂರು ವಿಷಲ್ ಬಂದಿದೆ. ಬೇಳೆ ಮತ್ತು ತರಕಾರಿ, ಹುರುಳಿಕಾಳು ಎಲ್ಲ ಈ ರೀತಿ ಚೆನ್ನಾಗಿ ಬೆಂದ್ರೇ ಸಾಂಬಾರು ಟೇಸ್ಟ್ ಬರೋದು. ನಮ್ಮ ಕುಕ್ಕರಲ್ಲಿ ಮೂರು ವಿಷಲ್ಗೆ ಬೇಯುತ್ತೆ, ನಿಮ್ಮ ಕುಕ್ಕರಲ್ಲಿ ನೋಡಿ ನೀವು ಹಾಕ್ಸ್ಕೊಳ್ಳಿ. ಚೆನ್ನಾಗಿ ಬೆಂದಿರೋ ಅಂತಹ ಬೇಳೆ ಮತ್ತು ಹುರುಳಿಕಾಳನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ. ಸೊ ಅದರ ಹುಣಸೆ ಹಣ್ಣದ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಇಲ್ಲಿ ಮಸಾಲೆ ಪದಾರ್ಥ ರುಬ್ಬೋ ಹಾಗಿಲ್ಲ, ಹಾಗೆ ಡೈರೆಕ್ಟಾಗಿ ಸೇರಿಸ್ಕೊಳ್ಬೋದು. ಸಾಂಬಾರು ಪುಡಿ ನಾವು ಊಟ ಮಾಡೋ ಸ್ಪೂನಲ್ಲಿ ಎರಡು ಟೀ ಸ್ಪೂನ್ ಸಾಂಬಾರು ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಮನೆಯಲ್ಲಿ ಬಳಸೋ ಸಾಂಬಾರು ಪುಡಿ ಯಾವ್ದು ಬಳಸ್ತೀರೋ ರೆಗ್ಯುಲರಾಗಿ ಅದನ್ನೇ ಸೇರಿಸ್ಕೊಳ್ಳಿ. ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಸಾಂಬಾರು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ನೀರನ್ನು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿ. ನಾನು ಈ ಕ್ವಾಂಟಿಟಿ ಸೇಮ್ ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕಂದರೆ ನೀರನ್ನು ಕಮ್ಮಿ ಸೇರಿಸ್ಕೊಳ್ಳಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೆ ಟೇಸ್ಟನ್ನು ನೋಡಿ, ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಈ ಟೈಮಲ್ಲಿ ನೋಡಿ ಸಾಂಬಾರು ಕುದಿಲಿಕ್ಕೆ ಇಡೋಣ. ಸಾಂಬಾರು ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಎರಡು ಕುದೆ ಬಂದ ನಂತರ ನೋಡಿ ಈ ರೀತಿ ಕುದೆ ಬಂದರೆ ಸಾಕಾಗುತ್ತೆ. ಸಾಂಬಾರು ಈಗ ಕುದ್ದಿ ಇದು ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಸಾಂಬಾರು ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಸೂಪರಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸೊ ಈಗ ಸಾಂಬಾರು ಕುದ್ದಿದೆ, ಕೆಳಗಿಳಿಸ್ಕೊಂಡು ಈಗ ಒಗ್ಗರಣೆ ಒಂದೆರಡು ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವನ್ನು ಹಾಕ್ಬಿಟ್ಟು ಫೈನಲಿ ಈಗ ಒಗ್ಗರಣೆ ಸೇರಿಸಿದ್ರೆ ಸಾಂಬಾರು ರೆಡಿಯಾಗಿದೆ ನೋಡಿ. ಈ ನಾವು ಸಾಂಬಾರು ಕುದಿಸೋ ಅಷ್ಟೊತ್ತಿಗೆ ಈ ಕಂಟೆಸ್ಟೆನ್ಸಿಯಲ್ಲಿ ಬರುತ್ತೆ. ಕರೆಕ್ಟಾಗಿ ಇದೆ ಸಾಂಬಾರು. ಈ ರೀತಿ ಮಾಡ್ಕೊಳ್ಬೋದು ನೀವು. ಹುರುಳಿಕಾಳನ್ನು ನೆನೆಸಿಟ್ಟು ಸಹ ಮಾಡ್ಕೊಳ್ಬೋದು, ಇಲ್ಲ ಹಾಗೆ ಡೈರೆಕ್ಟಾಗಿ ತೊಳೆದು ಸಹ ಹಾಕ್ಕೊಳ್ಬೋದು. ಈಗ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ಘಮ ಘಮ ಅಂತ ಇದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.